ಓ ನೇತ್ರ ಬಂದ ಬಾಬಾ.
ಹಾಂ ರೀ, ಬಂದೆ. ಯಾಕವ ನೇತ್ರ, ಯಾಕೊಂಥರ ಇದೆಯಲ್ಲ? ಬಾ. ಏನಮ್ಮ ಸಮಾಚಾರ? ಮನೇಲೆಲ್ಲ ಚೆನ್ನಾಗಿದ್ದಾರಾ? ಇದ್ಬಿಟ್ಟು ಬರೀವ ಒಂದು ಎರಡು ದಿನ ಪಾಪ, ಮದುವೆ ಆದ್ಮೇಲೆ ಹೋಗೇ ಇಲ್ಲ ನೀನು. ಬೇಡ ಅಂತ, ಅಲ್ಲಿ ಆಗಿದ್ದ ಕತೆ ಕೇಳಿದ್ರೆ ನೀವು ಅಷ್ಟೇ ನೆಮ್ಮದಿಯಾಗಿರೋಕ್ಕಾಗುತ್ತಾ? ಛೇ, ನಮ್ಮ ಮಾನ ಮರ್ಯಾದೆ ಎಲ್ಲ ಮೂರು ಕಾಸು ಹರಾಜು ಹಾಕ್ಬಿಡ್ಲತ್ತೆ ನಿಮ್ಮ ಹಿರಿ ಸೊಸೆ. ಯಾರವ ಅಶ್ವಿನಿಯಾ? ಏನು ಮಾಡಿದ್ಲು? ಏನಾಯ್ತವ? ಏನು ಅಂತ ಹೇಳಿ ಅತ್ತೆ, ಏನು ಅಂತ ಹೇಳಿ. ಅವಳಿಗೆ ಕೋಪ ಇರೋದು ನನ್ನ ಮೇಲೆ, ನನ್ನ ಗಂಡನ ಮೇಲೆ, ಈ ಮನೆ ಮೇಲೆ. ಅವಳು ಯಾಕತ್ತೆ ನನ್ನ ತವ್ರ ಮೇಲೆ, ತವ್ರ ಮನೆ ಮೇಲೆ ತೀರ್ಸ್ಕೊತಾ ಇದ್ದಾಳೆ? ಹೆಂಗೆಲ್ಲ ಮಾಡಿಬಿಟ್ಲು ಗೊತ್ತಾತೆ. ಏನು ಮಾತಾಡ್ತಿದ್ದೀನಿ ತ್ರ? ಅದೇನು ಅಂತ ಉಸಿ ಬಿಡ್ಸಿ ಹೇಳವಾ. ಏನು ಅಂತ ಹೇಳದತ್ತೆ, ನಿಮ್ಮ ದೊಡ್ಡ ಸೊಸೆ ಇದ್ದಾಳಲ್ಲ ಆ ಅಶ್ವಿನಿ, ಅವಳು ನಮ್ಮ ಮಾನ ಮರ್ಯಾದೆ ಎಲ್ಲ ಬೀದಿಲಿ ಹರಾಜಾಕ್ಬಿಡ್ಲತ್ತೆ. ನಮ್ಮಪ್ಪನ ಮನೆಯವ್ರಿಗೆ ಎಷ್ಟು ನೋವು ಮಾಡಿದಾಳೆ ಗೊತ್ತಾತೆ. ಅವಳ ಕೋಪ ಇರೋದು ನಮ್ಮ ಮೇಲೆ, ನನ್ನ ಗಂಡನ ಮೇಲೆ, ಈ ಮನೆ ಮೇಲೆ. ಅವಳು ನಮ್ಮ ಅಪ್ಪ ಅಮ್ಮನ ಮೇಲೆ, ನಮ್ಮ ಅಪ್ಪ ಅಮ್ಮನ ಮನೆ ಮೇಲೆ ಯಾಕತ್ತೆ ಈ ಥರ ದ್ವೇಷ? ಹಿಂಗೆಲ್ಲ ಮಾಡಿಬಿಟ್ಲು ಗೊತ್ತಾತೆ. ಥೂ, ನಮ್ಮಪ್ಪ ಹತ್ತು ಹಳ್ಳಿಗೆ ನ್ಯಾಯ ಹೇಳುವಂಥವ್ರು, ಅವ್ರ ಮಾನ ಮರ್ಯಾದೆನ ಇವತ್ತು ಪಂಚಾಯತಿ ಕಟ್ಟೆಲ್ಲ ಹರಾಜು ಹಾಕ್ಬಿಟ್ಲತ್ತೆ.
ಏನು ಹೇಳ್ತಿದ್ಯಾ ನೇತ್ರ?
ಹೌದು ರೀ, ಹೌದು ಅತ್ತೆ. ಅವಳು ಏನು ಮಾಡಿದ್ಲು ಗೊತ್ತಾತೆ? ನಮ್ಮ ಮನೆಗೆ ನಮ್ಮ ಅಮ್ಮನ ಜೊತೆ ನಾನು ನೀವ್ಯಾರೂ ಸರಿ ಇಲ್ಲ, ರಾಕೇಶ್ ಸರಿ ಇಲ್ಲ, ಅದು ಇದು ಅಂತ ಚಾಡಿ ಹೇಳಕ್ಕೆ ಅಂತ ಹೋಗಿದ್ಲು. ಆದರೆ ನಮ್ಮ ಅತ್ತೆಯವ್ರು, ನಮ್ಮ ಅತ್ತಿಗೆಯವ್ರು ಬಿಟ್ಟಿಲ್ಲ. ನಮ್ಮ ಅತ್ತಿಗೆಯವ್ರು ಚೆನ್ನಾಗಿ ಬೈದು ಅವಳನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟಿದ್ದಾರೆ. ಅದೇ ದ್ವೇಷಕ್ಕೆ ನಮ್ಮ ಅಣ್ಣಂಗೂ ಅವಳಿಗೂ ಸಂಬಂಧ ಇದೆ ಅಂತ ಹೇಳಿ ಪಂಚಾಯತಿ ಸೇರಿಸಿ ನಮ್ಮ ಮನೆಯವ್ರಿಗೆಲ್ಲ ಅವಮಾನ ಮಾಡಿಬಿಟ್ಲತ್ತೆ. ಓ, ಎಂಥ ಪಾಪಿ ಅವಳು! ಅವಳಿಗೇನು ಬಂದಿರೋದು ರೋಗ? ಥೂ, ಇಲ್ಲಿ ಈ ಮನೆಗೆ ಮದುವೆ ಆದಾಗಲೂ ನೆಮ್ಮದಿ ಕೊಡ್ನಿಲ್ಲ ಕಣವ. ನನ್ನ ಮಗಂಗಾಗಲಿ ನನಗಾಗಿ ನೆಮ್ಮದಿ ಕೊಡ್ನಿಲ್ಲ. ಆ ಹುಟ್ಟಿದ ಮಗವ ಬಿಟ್ಬಿಟ್ಟು ಹೊಂಟೋದ್ಲು ಅಂತ ಪಾಪಿ ಅವಳು. ಈಗ ನಿಮ್ಮ ಮನೆಯವ್ರ ಮೇಲೆ ಯಾಕವ ಅವಳಿಗೆ ದ್ವೇಷ? ಅಯ್ಯೋ ದೇವ್ರೇ, ಅವಳಿಗೆ ಆ ದೇವ್ರ ಬುದ್ಧಿನೇ ಕೊಡೋದಿಲ್ವಲ್ಲ, ಏನು ಮಾಡೋದು?
ನೀನು ಏನು ಯೋಚನೆ ಮಾಡ್ಬೇಡ ನೇತ್ರ, ಅವಳ ಮೇಲೆ ಕಂಪ್ಲೇಂಟ್ ಕೊಡಬೇಕಿತ್ತು. ಆ ಪೊಲೀಸ್ ಕಂಪ್ಲೇಂಟ್ ಕೊಡು, ಸರಿಯಾಗಿ ಒದ್ದು ಒಳಗಾಗ್ಲಿ ಅವಳನ್ನ. ಅವಳನ್ನ ಮಾತ್ರ ಸುಮ್ಮನೆ ಬಿಡ್ಬೇಡ.
ಕಂಪ್ಲೇಂಟ್ ಕೊಟ್ಟಿದ್ದೀನಿ ರೀ, ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅಲ್ಲಿ ಸುಳ್ಳು ಹೇಳ್ಕೊಂಡು ಬಂದಿದ್ದಲ್ಲ ಹುಡುಗಿ, ಅವಳನ್ನ ಪೊಲೀಸ್ ಸ್ಟೇಷನ್ ಹೋಗಿ ಎಳ್ಕೊಂಡು ಹೋಗಿದ್ದಾರೆ, ಸರಿಯಾಗಿ ಬೆಂಡೆತ್ತಿದ್ದಾರೆ. ಆದರೆ ಆದರೆ ಏನು ಮಾಡೋದು? ನಿಮ್ಮ ಹೆಂಡತಿ, ಆ ಮೊದಲನೇ ಹೆಂಡತಿ ಅಶ್ವಿನಿ, ಅವಳು ಮಾತ್ರ ಸಿಗಾಕೊಂಡಿಲ್ಲ ರೀ, ಎಲ್ಲ ತಪ್ಪಿಸ್ಕೊಬಿಟ್ಟಿದ್ದಾಳೆ. ಅವಳು ಹೇಗ್ರಿ ಹುಡ್ಕೋದು? ಅವಳು ಎಲ್ಲಿರ್ತಾಳೆ ನಿಮ್ಗೇನಾದರೂ ಗೊತ್ತಾ?
ಏನು ನೇತ್ರ, ಏನು ಅಂತ ಕೇಳ್ತಿದ್ಯಾ? ಅವಳು ಎಲ್ಲಿರ್ತಾಳೆ ಏನು ಅಂತ ನನಗೆ ಹೇಗೆ ಗೊತ್ತಿರೋಕ್ಕೆ ಸಾಧ್ಯ? ನಿನಗಿಂತ ಜಾಸ್ತಿ ದ್ವೇಷ ಮಾಡ್ತೀನಿ ನಾನು ಅವಳನ್ನ. ನನ್ನ ಮಗು ಅನ್ಯಾಯ ಮಾಡಿದ್ಲು, ನನ್ನ ಮಗುನ ಬಿಟ್ಟು ಹೋದ್ಲು, ಈ ಮನೆ ನೆಮ್ಮದಿ ಎಲ್ಲ ಹಾಳು ಮಾಡಿದ್ಲು. ಅವಳ ಸೊಕ್ಕಿಗೋಸ್ಕರ, ಅವಳ ಸ್ವಾರ್ಥಕ್ಕೋಸ್ಕರ ಏನೇನೆಲ್ಲ ಮಾಡಿದಳು ಗೊತ್ತಾ ಅವಳು? ಅಂಥದ್ರಲ್ಲಿ ಅವಳು ನಾನು ಏನು ನೆನ್ಪಿಟ್ಕೊಳ್ಳಿ? ಅವಳು ಎಲ್ಲಿರ್ತಾಳೆ ಏನೋ, ಅವಳ ವಿಷಯ ನನಗೆ ಯಾಕೆ ಬೇಕು ಹೇಳು?
ಆಯಿತು ಬಿಡಿ, ನಿಮಗೆ ಗೊತ್ತಿಲ್ಲ ಅಂತ ನನಗೂ ಗೊತ್ತು. ಏನು ಮಾಡೋದೀಗ? ಅವಳನ್ನ ಎಲ್ರಿ ಹುಡ್ಕೋದು? ಪೊಲೀಸ್ನವ್ರು ಕಂಪ್ಲೇಂಟ್ ಕೊಟ್ಟಿದೆಯಲ್ಲ ಬಿಡವ, ಬಿಡು ನೇತ್ರ, ಹುಡ್ಕೆ ಹುಡುಕ್ತಾರೆ ಬಿಡು, ಅವಳಿಗೆ ಸರಿಯಾಗಿ ಮಾಡ್ತಾರೆ. ಅವರು ಅದನ್ನೇ ಹೇಳಿದ್ರತ್ತೆ. ಆದರೂ ಯಾಕೋ ನಂಗೆ ಸಮಾಧಾನ ಆಗ್ತಿಲ್ಲ. ಅವಳು ಮಾಡಿರೋ ತಪ್ಪಿಗೆ ಅವಳಿಗೆ ಶಿಕ್ಷೆ ಆಗಲೇಬೇಕದಕ್ಕೆ. ನನ್ನ ಮನೆಯವ್ರ ನೆಮ್ಮದಿ ಎಲ್ಲ ಹಾಳು ಮಾಡಿದಾಳೆ, ನಮ್ಮ ಮನೆಯವರೆಲ್ಲ ಕಷ್ಟದಲ್ಲಿ ಒದ್ದಾಡೋಂಗೆ ಮಾಡಿದಾಳೆ, ನಮ್ಮ ಅಪ್ಪಂಗೆ ಅವಮಾನ ಮಾಡಿದಾಳೆ, ನಮ್ಮ ಅಣ್ಣನ ಹೆಸರು ಹಾಳು ಮಾಡಿದಾಳೆ. ಅವಳನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅತ್ತೆ, ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ.
ನೇತ್ರ, ಅವಳ ಬುದ್ಧಿನೇ ಅಂತದ್ದು, ಕೆಟ್ಟ ಬುದ್ಧಿ. ಅವಳು ಹುಟ್ಟಾಗ್ಲಿಂದ ಹಾಗೆ ಕಲ್ತಿರೋದು ಅನ್ಸುತ್ತೆ. ಅವಳು ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ಅವಳು ಮಾಡೋ ಅಂಥ ಕೆಲಸಗಳು ಅಂತವೆ. ಸುಮ್ಮನಿರು, ನೀನು ಏನು ತಲೆ ಕೆಡ್ಸ್ಕೊಬೇಡ. ಅವಳು ಎಲ್ಲಿ ಸಿಗ್ತಾಳೆ, ಎಲ್ಲಿ ಹೋಗಿದ್ರು ಸಿಕ್ಕೇ ಸಿಗ್ತಾಳೆ. ಪೊಲೀಸ್ನವ್ರು ಹುಡುಕ್ತಾರೆ.
ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ ರೀ, ಹಾಗಂತ ನಾವು ಸುಮ್ಮನೆ ಕುತ್ಕೊಳ್ಳೋಕ್ಕಾಗೋದಿಲ್ಲ. ನಾನಂತೂ ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ಅವ್ಳು ಹುಡುಕಿ ಹುಡುಕ್ತೀನಿ. ಸರಿಯಾಗಿ ಶಿಕ್ಷೆ ಆಗ್ಬೇಕು ಅವಳಿಗೆ. ಇನ್ನು ಯಾರ ಜೀವನದಲ್ಲೂ ಆಟ ಆಡೋಕೆ ಹೋಗ್ಬಾರ್ದು, ಹಂಗೆ ಮಾಡ್ತೀನಿ. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರವ, ಸುಮ್ಮನಿರು. ಹೋಗು ಹೋಗು, ಹೊಸಿ ರೆಸ್ಟ್ ಮಾಡೋಗು. ಸರಿ ಅತ್ತೆ.
ಪ್ರೇಮ, ಆಯಿತು, ಆರಾಮಾಗಿರು ಈಗ. ಅಷ್ಟೊಂದು ತಲೆ ಕೆಡ್ಸ್ಕೊಬೇಡ ನೀನು, ಎಲ್ಲ ಸರಿ ಹೋಗುತ್ತೆ. ಈಗೆಲ್ಲ ಸರಿ ಆಯ್ತಲ್ವಾ? ನಿಮ್ಮ ಅಣ್ಣಂದು ಏನೂ ತಪ್ಪಿಲ್ಲ ಅಂತ ಪ್ರೂವ್ ಆಯ್ತಲ್ವಾ? ಮತ್ತೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ?
ಏನು ಹೀಗೆ ಹೇಳ್ತಿದ್ದೀರಾ ರಾಕೇಶ್? ಇದೆಲ್ಲ ಆಗಿರೋದು ನನ್ನಿಂದ, ನನ್ನಿಂದ ಇಷ್ಟೆಲ್ಲ ಆಗಿದೆ. ಇಷ್ಟು ವರ್ಷ ಕಾಪಾಡ್ಕೊ ಬಂದಿರೋ ಮಾನ ಮರ್ಯಾದೆನ ನನ್ನಿಂದ ಹೋಗಿದೆ. ನಮ್ಮ ಅಣ್ಣನ ಹೆಸರು ಹಾಳಾಗಿದೆ. ಅಂಥದ್ರಲ್ಲಿ ಇಷ್ಟೇನಾ ಅಂತ ನೀವು ಹೆಂಗೆ ಹೇಳ್ತೀರಾ?
ನಿನ್ನಿಂದ ಅಂತ ಯಾಕೆ ಅನ್ಕೋತೀಯ ನೇತ್ರ?
ಏನ್ರಿ ಹೀಗೆ ಮಾತಾಡ್ತಿದ್ದೀರಾ? ನನ್ನಿಂದ ಅಂತ ಅನ್ಕೊಳ್ದೆ ಇನ್ನು ಯಾರಿಂದ ಅನ್ಕೋಬೇಕು? ನನ್ನಿಂದನೇ ತಾನೇ ಇಷ್ಟೆಲ್ಲ ಆಗಿರೋದು. ನಾನು ನಿಮ್ಮನ್ನ ಮದುವೆ ಆಗಿರೋದಕ್ಕೆ ತಾನೇ ಅವಳು ನನ್ನ ಮೇಲೆ ದ್ವೇಷ ಮಾಡ್ತಿರೋದು, ನನ್ನ ತವ್ರ ಮನೆನ ಹಾಳು ಮಾಡಬೇಕು ಅಂತ ನಿಂತಿರೋದು.
ಹೌದು ನೇತ್ರ, ಅರ್ಥ ಆಗುತ್ತೆ. ಆದರೆ ನೀನು ಇಷ್ಟೊಂದು ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ. ಆರಾಮಾಗಿರು, ಅವಳು ಎಲ್ಲಿದ್ರು ಹುಡ್ಕೋಣ.
ಒಂದೊಂದ್ಸತಿ ತುಂಬ ಬೇಜಾರಾಗ್ಬಿಡುತ್ತೆ ರಾಕೇಶ್. ನಾನು ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಿಮ್ಮನ್ನ ಮದುವೆ ಆಗಿ ಅಂತ ಅನ್ಸುತ್ತೆ. ನಾನು ಇಷ್ಟೆಲ್ಲ ನಾನು ನಿಮ್ಮನ್ನ ಮದುವೆ ಆಗಿದ್ದಕ್ಕೆಲ್ವ ಇಷ್ಟೆಲ್ಲ ಆಗಿದ್ದು ಅಂತ ಅನ್ಸುತ್ತೆ. ಪಾಪ ನಮ್ಮಪ್ಪ ಎಷ್ಟು ಬೇಜಾರು ಮಾಡ್ಕೊಂಡ್ರು ಗೊತ್ತಾ? ನಮ್ಮ ಅಮ್ಮ ಅಂತೂ ತುಂಬ ನೊಂದ್ಕೊಂಡಿದ್ದಾರೆ. ಏನು ತಪ್ಪು ಮಾಡ್ದಿರೋ ನನ್ನ ಅಣ್ಣ, ನನ್ನ ಅತ್ತಿಗೆದಿರು, ಅವ್ರಿಗೆಲ್ಲ ಎಷ್ಟು ಹಿಂಸೆ ಆಯಿತು ಗೊತ್ತಾ? ಎಲ್ಲ ನನ್ನಿಂದ ರೀ.
ನೀನು ನನ್ನಿಂದ ನನ್ನಿಂದ ಅಂತ ಬಿಡು ಫಸ್ಟು, ಎಲ್ಲ ಸರಿ ಹೋಗುತ್ತೆ, ಏನೂ ಆಗಲ್ಲ. ಇವತ್ತು ನಿನ್ನಿಂದನೇ ತಾನೇ ನಿಮ್ಮ ಅಣ್ಣ ಏನು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಆಗಿದ್ದು. ಹಾಂ, ಮತ್ತೆ ಇನ್ನು ಯಾಕೆ ಇಷ್ಟು ತಲೆ ಕೆಡ್ಸ್ಕೊತಿದ್ಯಾ? ಅವಳು ಎಲ್ಲೇ ಹೋಗಿದ್ರು ಸಿಗ್ತಾಳೆ, ಹುಡ್ಕೆ ಹುಡ್ಕೋಣ, ಖಂಡಿತ ಹುಡ್ಕೋಣ. ನನಗೆ ಗೊತ್ತಿರೋರು ಪೊಲೀಸ್ನವ್ರು ತುಂಬ ಜನ ಇದ್ದಾರೆ, ಅವ್ರಿಗೆಲ್ಲ ಹೇಳ್ತೀನಿ, ಖಂಡಿತ ಹುಡ್ಸೋಣ, ಹುಡ್ಸೋಳಕ್ಕೆ ಶಿಕ್ಷೆ ಕೊಡ್ಸೋಣ. ನೀನು ಆರಾಮಾಗಿರು. ಮೊದಲೇ ಹಾಸ್ಪಿಟಲಿಗೆ ಒಂದು ವಾರ ಅಡ್ಮಿಷನ್ ಆಗಿದೆ ನೀನು, ನಿನ್ನ ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡು.
ಏನು ಕಾನ್ಸಂಟ್ರೇಟ್ ಮಾಡೋದು ಏನು? ಛೇ, ನನ್ನ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ. ಅಲ್ಲಿರೋಕ್ಕೂ ಆಗಲಿಲ್ಲ ರೀ. ನಮ್ಮ ಅಮ್ಮಂಗೆ ನನ್ನ ಮೇಲೆ ತುಂಬ ಕೋಪ ಬಂದ್ಬಿಟ್ಟಿತ್ತು. ಅದರಲ್ಲಿ ನಮ್ಮ ಅಪ್ಪಂಗಂತೂ ನಾನು ಕಂಡ್ರೇ ಆಗಲ್ಲ. ನಿಮ್ಮನ್ನು ಮದುವೆ ಆಗಿರೋದೇ ಅವ್ರಿಗೆ ಯಾರಿಗೂ ಇಷ್ಟ ಇಲ್ಲ. ಅಂಥದ್ರಲ್ಲಿ ಇದೆಲ್ಲ ಬೇರೆ ಆಗೋಯ್ತು. ಛೇ,
ಪ್ರಾಬ್ಲಮ್ ನಂಗೆ ಅರ್ಥ ಆಗುತ್ತೆ ನೇತ್ರ, ಸಮಾಧಾನ ಮಾಡ್ಕೊ, ಎಲ್ಲ ಒಳ್ಳೇದೇ ಆಗುತ್ತೆ.
ಹಾಗೆ ಅಂದ್ಕೊಂಡಿದ್ದೀನಿ, ಹಾಗೆ ಅಂದ್ಕೊಂಡಿದ್ದೀನಿ ರೀ.
ಬೇಜಾರು ಮಾಡ್ಕೊಂಡ್ರೆ ನನ್ನಿಂದ ನೋಡೋಕ್ಕಾಗಲ್ಲ ನೇತ್ರ. ಆ ಅಶ್ವಿನಿಗೆ ಕಲ್ತಿರೋ ಬುದ್ಧಿ ಅಂಥದ್ದು. ಥೂ, ಅವಳಿಂದ ಇನ್ನೂ ನಾವು ಏನೇನು ಅನುಭವಿಸ್ಬೇಕೋ ಏನೋ. ಒಂದು ಕ್ಷಣ ನೆಮ್ಮದಿಯಾಗಿರೋಕೆ ಬಿಡ್ತಾ ಇಲ್ಲ ಅವಳು. ಅವತ್ತು ನಾನು ಅವಳ ಮದುವೆ ಆಗಿ ಇಲ್ಲಿಗೆ ಬಂದಾಗ್ಲಿಂದ ಇವತ್ತುವರೆಗೂ ನನಗೆ ಹಿಂಸೆನೇ ಹಿಂಸೆನೇ ಅವಳಿಂದ. ಮನೆಗೆ ಬಂದು ಒಳ್ಳೆ ಸೊಸೆ ಆಗಲಿಲ್ಲ, ಆ ಮಗುವಿಗೆ ಒಳ್ಳೆ ತಾಯಿ ಆಗಲಿಲ್ಲ, ಗಂಡಗೊಂದು ಒಳ್ಳೆ ಹೆಂಡತಿ ಆಗಲಿಲ್ಲ, ಏನೂ ಆಗಲಿಲ್ಲ. ಅವಳು ಕೆಟ್ಟ ಮನುಷ್ಯಳಾಗಿ ಉಳ್ಕೊಬಿಟ್ಲು. ಅವಳ ಮನಸ್ಸು ತುಂಬ ಬರೀ ವಿಷನೇ ತುಂಬಿಕೊಂಡಿದ್ದಾಳೆ. ಅವಳಿಗೆ ಯಾವ ಕಾರಣಕ್ಕೂ ಬುದ್ಧಿ ಕಲಿಯೋದಿಲ್ಲ, ಅವಳಿಗೆ ಆ ದೇವರು ಬುದ್ಧಿನೂ ಕೊಡೋದಿಲ್ಲ ಅಂತ ಅನ್ಸುತ್ತೆ.
ಅವಳು ಏನಾದರೂ ಮಾಡ್ಕೊಳ್ಳಿ ರಾಕೇಶ್. ನನ್ನ ಮೇಲೆ ನಿಮ್ಮ ಮೇಲೆ ಕೋಪ ಇದ್ದರೆ ನಮ್ಮ ಮೇಲೆ ತೀರಿಸ್ಕೊಳ್ಳಿ. ಅವಳು ನನ್ನ ತವ್ರ ಮನೆಯವ್ರ ಮೇಲೆ ಕೋಪ ಮಾಡಿಕೊಂಡು ನಮ್ಮ ತವ್ರ ಮನೆ ಜೀವನ ಹಾಳು ಮಾಡ್ಬೇಕು ಅನ್ಕೊಂಡ್ರೆ ಅದು ಎಷ್ಟು ಸರಿ ಹೇಳಿ ನೀವೇ?
ಹೌದು, ನನಗೆಲ್ಲ ಅರ್ಥ ಆಗುತ್ತೆ. ಏನು ಮಾಡಲಿ ನೋಡು, ನೀನು ಏನು ಯೋಚನೆ ಮಾಡಬೇಡ. ಖಂಡಿತ ಅವಳನ್ನ ನಾನು ಹುಡುಕಿ ಹುಡುಕ್ತೀನಿ, ಹುಡುಕಿ ಅವಳಿಗೆ ಶಿಕ್ಷೆ ಆಗೋ ಹಾಗೆ ಮಾಡ್ತೀನಿ. ನೀನು ನೆಮ್ಮದಿಯಾಗಿರು, ನೀನು ಖುಷಿಯಾಗಿರು, ನೀನು ಚೆನ್ನಾಗಿರೋದಷ್ಟೇ ನನಗೆ ಮುಖ್ಯ. ಅರ್ಥ ಆಯ್ತಾ ನೇತ್ರ?
ಆಯಿತು ರಾಕೇಶ್, ಆಯಿತು. ನೀವೇನು ತಲೆ ಕೆಡ್ಸ್ಕೊಬೇಡಿ. ಆಯಿತು, ಅವಳು ಸಿಗ್ತಾಳೆ ಬಿಡಿ.
ನೋಡು, ನೀನು ಹೀಗಿರೋದು ನಾನು ನೋಡೋಕ್ಕಾಗಲ್ಲ. ಸರಿ, ಪಾಪುಗೆ ಏನೋ ತರಬೇಕಂತ ಅಮ್ಮ ಹೇಳ್ತಿದ್ರು, ನಾನು ಹೋಗಿ ತೊಗೊಂಡು ಬರ್ತೀನಿ. ನೀನು ಆರಾಮಾಗಿ ರೆಸ್ಟ್ ಮಾಡು, ಆಯಿತಾ?
ಸರಿ ರೀ.
ಛ, ನನ್ನಿಂದ ಯಾರಿಗೂ ನೆಮ್ಮದಿ ಇಲ್ಲ. ನಾನು ನೆಮ್ಮದಿಯಾಗಿರ್ತಾ ಇಲ್ಲ, ನನ್ನ ಸುತ್ತಮುತ್ತ ಇರೋನು ನೆಮ್ಮದಿಯಾಗಿರಕ್ಕೆ ಬಿಡ್ತಾ ಇಲ್ಲ. ಹಂಗಾಗ್ಬಿಟ್ಟಿದ್ದೀನಿ ನನ್ನ ಪರಿಸ್ಥಿತಿ. ನನಗೆ ನೆಮ್ಮದಿಯಾಗಿರ್ಬೇಕು ಅಂದರೆ ಅವಳು ಸಿಗಬೇಕು, ಅವಳು ಶಿಕ್ಷೆ ಆಗಬೇಕು. ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಸುಮ್ಮನೆ ಬಿಡೋದಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.